ಬೊಜ್ಜು ಎನ್ನುವುದು ಇಡೀ ಜಗತ್ತಿನಲ್ಲಿ ಒಂದು ದೊಡ್ಡ ಮಾರಕ ರೋಗ ಸಮಸ್ಯೆಯಾಗಿ ಕಾಡುತ್ತಿದೆ. ಈ ಸಮಸ್ಯೆಯಿಂದಾಗಿ ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಮೈ ಕರಗಿಸುವುದೇ ಒಂದು ದೊಡ್ಡ ಕೆಲಸವಾಗಿದೆ. ಹಿಂದಿನ ಕಾಲದಲ್ಲಿ ಕೆಲವು ಶ್ರೀಮಂತರಲ್ಲಿ ಮಾತ್ರ ಬೊಜ್ಜಿನ ಸಮಸ್ಯೆ ಕಾಣುತ್ತಿತ್ತು. ಈಗಿನ ಆ ಕಾಲದಲ್ಲಿ ಸಾಮಾನ್ಯ ಜನರಿಗೂ ಕೂಡ ಬೊಜ್ಜಿನ ಸಮಸ್ಯೆ ಹೆಚ್ಚಾಗುತ್ತಿದೆ. ಒಂದಿಷ್ಟು ಜನ ಬೊಜ್ಜು ಬಂದಿದೆ ಎಂದು ಕೂಡಲೇ ಜಿಮ್, ವ್ಯಾಯಾಮ, ಜಾಗಿಂಗ್, ಬೊಜ್ಜು ಕರಗುವುದಕ್ಕೆ ಕೆಲವು ಔಷಧಿಗಳನ್ನು ವೈದ್ಯರ ಸಲಹೆ ಇಲ್ಲದೆ ತೆಗೆದುಕೊಳ್ಳುತ್ತಾರೆ. ಬೊಜ್ಜಿನ ಸಮಸ್ಯೆಗೆ ಹಲವಾರು ಕಾರಣಗಳಿದೆ. ಆ ಕಾರಣಗಳೇನು ಎಂಬುದನ್ನು ವೈದ್ಯರಲ್ಲಿ ಪರೀಕ್ಷಿಸಿಕೊಂಡು ಅದಕ್ಕೆ ಸರಿಯಾದ ಚಿಕಿತ್ಸೆಗಳನ್ನು ಮಾಡಿಕೊಳ್ಳುವುದು ಉತ್ತಮ. ಇವತ್ತಿನ ಈ ವಿಡಿಯೋದಲ್ಲಿ ಬೊಜ್ಜಿನ ಸಮಸ್ಯೆಗೆ ಕಾರಣಗಳೇನು ಎಂಬುದನ್ನು ನೋಡೋಣ. 1. ಅಗತ್ಯಕ್ಕಿಂತ ಹೆಚ್ಚು ತಿನ್ನುವುದು. ಒಂದು ಸರಿಯಾದ ಅಳತೆ ಇಲ್ಲದೆ ದಿನನಿತ್ಯ ನಮ್ಮ ದೇಹಕ್ಕೆ ಬೇಕಾಗಿದ್ದಕ್ಕಿಂತ ಹೆಚ್ಚು ಕ್ಯಾಲೋರಿಗಳನ್ನು ಸೇವನೆ ಮಾಡುವುದರಿಂದ ಹೆಚ್ಚು ತಿಂದ ಕ್ಯಾಲೋರಿಗಳು ಬೊಜ್ಜು ಆಗಿ ಪರಿವರ್ತನೆಯಾಗುತ್ತದೆ. ಒಬ್ಬ ಕೆಲಸ ಮಾಡುವ ಮನುಷ್ಯನಿಗೆ ದಿನನಿತ್ಯ 2000 ಕ್ಯಾಲೋರಿ ಇರುವಷ್ಟು ಆಹಾರ ಮಾತ್ರ ಅಗತ್ಯ ಹಾಗೂ ನಾವು ತಿನ್ನುವ ಆಹಾರದಲ್ಲಿ ಸಮತೋಲನವಾದಂತಹ ಪ್ರೋಟೀನ್, ನ್ಯೂಟ್ರಿಷಿಯನ್, ಫ್ಯಾಟ್, ಕಾರ್ಬೋಹೈಡ್ರೇಟ್ಗಳು ಸಮ ಪ್ರಮಾಣದಲ್ಲಿ ಆಹಾರವನ್ನು ತಿನ್ನಬೇಕು. 2. ಜಂಕ್ ಫುಡ್ ಅತಿಯಾದ ಬಳಕೆ. ಜಂಕ್ ಫುಡ್ ಎಂದರೆ ಸಕ್ಕರೆ ಮತ್ತು ಅಥವಾ ಕೊಬ್ಬಿನಿಂದ ತಯಾರಾದ ಹೆಚ್ಚಿನ ಕ್ಯಾಲರಿಗಳ ಹೊಂದಿರುವಂತಹ ಆಹಾರವನ್ನು ಜಂಕ್ ಫುಡ್ ಎಂದು ಕರೆಯಬಹುದು. ಉದಾಹರಣೆಗೆ ಪಿಜ್ಜಾ, ಬರ್ಗರ್, ಪಾನಿಪುರಿ, ಕೇಕ್, ಕೆಲವು ಡೈರಿ ಉತ್ಪನ್ನಗಳು ಜಂಕ್ ಫುಡ್ ಆಗಿವೆ. 3. ವಾಕಿಂಗ್ ಮಾಡದೇ ಇರುವುದು. ಬೊಜ್ಜು ಬರಲು ಮೂಲ ಕಾರಣ ಮನುಷ್ಯ ವಾಕಿಂಗ್ ಮಾಡದೇ ಇರುವುದು. ಕೆಲಸ ಮಾಡುವ ಮನುಷ್ಯನಿಗೆ ದಿನಕ್ಕೆ 2000 ಕ್ಯಾಲೋರಿಗಳು ಅಗತ್ಯವಿದೆ. ಹೆಚ್ಚಾಗಿ ಮನುಷ್ಯ 2 ಕ್ಯಾಲರಿಗಿಂತನೂ ಹೆಚ್ಚು ಆಹಾರವನ್ನು ದಿನನಿತ್ಯ ಸೇವಿಸುತ್ತಾನೆ. ಹೆಚ್ಚಾದ ಕ್ಯಾಲೋರಿಗಳನ್ನು ಕಳೆದುಕೊಳ್ಳಲು ಮನುಷ್ಯ ವಾಕಿಂಗ್ ಮಾಡಲೇಬೇಕು. 78 ಕೆಜಿ ತೂಕದ ವ್ಯಕ್ತಿಯು 1 ಕಿಲೋಮೀಟರ್ ವಾಕಿಂಗ್ ಮಾಡಿದರೆ 28ರಿಂದ 35 ಕ್ಯಾಲೋರಿಗಳನ್ನು ಮಾತ್ರ ಬರ್ನ್ ಮಾಡಬಹುದು. 1 ಕೆಜಿ ದೇಹದ ಕೊಬ್ಬು ಸುಮಾರು 7000 ಕ್ಯಾಲೋರಿಗಳಿಗೆ ಸಮವಾಗಿರುತ್ತದೆ. ಹಾಗಾಗಿ ದಿನನಿತ್ಯ ಆದಷ್ಟು ವಾಕಿಂಗ್ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. 4. ವ್ಯಾಯಾಮ ಮಾಡದಿರುವುದು. ಬೊಜ್ಜು ಬೆಳೆಯುವುದಕ್ಕೆ ಮೂಲ ಕಾರಣ ವ್ಯಾಯಾಮ ಮಾಡದೇ ಇರುವುದರಿಂದ ಮನುಷ್ಯನ ಮಾಂಸಖಂಡಗಳು ಆಕ್ಟಿವ್ ಆಗದೇ ಇರುವ ಕಾರಣ ಬೊಜ್ಜು ಬೆಳೆಯಲು ಕಾರಣವಾಗುತ್ತದೆ. 5. Genetic problem. ವ್ಯಕ್ತಿಯ ತಂದೆ ತಾಯಿಯರು ದಪ್ಪವಾಗಿದ್ದರೆ ಅನುವಂಶೀಯವಾಗಿ ಮಕ್ಕಳಿಗೂ ಬೊಜ್ಜಿನ ಸಮಸ್ಯೆ ಬರುವ ಸಾಧ್ಯತೆಗಳು ಹೆಚ್ಚಿದೆ. 6. ಥೈರಾಯ್ಡ್. ಥೈರಾಯ್ಡ್ ಗ್ರಂಥಿಯು ದೇಹದಲ್ಲಿ ಚಯಾಪಚಯ ಕ್ರಿಯೆಗೆ ಪ್ರಮುಖ ಪಾತ್ರ ವಹಿಸುವುದು. ಇದರಿಂದ ದೇಹದಲ್ಲಿ ಕೊಬ್ಬು ಕರಗುವುದು. ಥೈರಾಯ್ಡ್ ಗ್ರಂಥಿಯಲ್ಲಿ ಏನಾದರೂ ಸಮಸ್ಯೆ ಆದರೆ ಒರಿಜಿನಲ್ ಸಮಸ್ಯೆ ಬರುತ್ತದೆ. ಅದರಲ್ಲೂ ಕೂಡ ಹೈಪೋಥೈರಾಯ್ಡಿಸಂ ಇದ್ದರೆ ಆಗ ದೇಹದ ತೂಕ ಹೆಚ್ಚಳವಾಗಿ ಇದನ್ನು ಇಳಿಸುವುದು ಕಷ್ಟ ಸಾಧ್ಯವಾಗಬಹುದು. 7. ಯಕೃತ್ ಕೊಬ್ಬು. ಆಲ್ಕೋಹಾಲ್, ಅನಾರೋಗ್ಯಕರ ಆಹಾರದಿಂದ ಯಕೃತ್ನಲ್ಲಿ ಕೊಬ್ಬು ಆಗಬಹುದು. ಯಕೃತ್ ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವ ಕಾರಣದಿಂದಾಗಿ ದೇಹದಲ್ಲಿ ಬೊಜ್ಜು ಬೆಳೆಯುವುದು. 8. ಮಧುಮೇಹ. ದೇಹದಲ್ಲಿ ಕೊಬ್ಬು ಬೆಳೆಯಲು ಸಕ್ಕರೆ ಅಂಶವು ಒಂದು ಮಟ್ಟಕ್ಕಿಂತ ಕೆಳಗೆ ಇಳಿಯಬೇಕು. 100ಕ್ಕಿಂತ ಕೆಳಗೆ ಇಳಿದಾಗ ಮಾತ್ರ ಕೊಬ್ಬು ಕರಗುತ್ತದೆ. ಮಧುಮೇಹಕ್ಕೆ ತೆಗೆದುಕೊಳ್ಳುವ ಕೆಲವು ಔಷಧಿಗಳು ಕೂಡ ದೇಹದಲ್ಲಿ ತೂಕ ಹೆಚ್ಚಳವಾಗಲು ಕಾರಣವಾಗುವುದು. 9. ಹಾರ್ಮೋನ್ ಸಮಸ್ಯೆ.
ಕಾಪರ್ ಟಿ, ಸ್ಟಿರಾಯ್ಡ್ ಇತ್ಯಾದಿಗಳ ಬಳಕೆಯಿಂದ ಹಾರ್ಮೋನ್ ಸಮಸ್ಯೆ ಉಂಟಾಗಿ ಮಹಿಳೆಯರಲ್ಲಿ ಬೊಜ್ಜಿನ ಸಮಸ್ಯೆ ಕಾಣಬಹುದು. 10. ಹಾರ್ಟ್ ಪ್ರಾಬ್ಲಮ್, ಮಲಬದ್ಧತೆ, ಥೈರಾಯ್ಡ್, ಬೇರೆ ಬೇರೆ ಹಾರ್ಮೋನ್ ಸಮಸ್ಯೆ, ಲಿವರ್ ಪ್ರಾಬ್ಲಮ್, ಹೆಚ್ಚಾದ ಔಷಧಿ ಬಳಕೆಯಿಂದ ಹೊಟ್ಟೆ ಬೊಜ್ಜು ಬರಬಹುದು. 11. ದೇಹದಲ್ಲಿ ನಾವು ತಿಂದ ಕೆಲವು ಆಹಾರಗಳು ಒಳಗೂ ಉಪಯೋಗವಾಗದೆ ಹೊರಗೂ ಬರದೆ ಅಲ್ಲೇ ಕೊಬ್ಬಾಗಿ ಪರಿವರ್ತನೆ ಆಗುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.